ವಸ್ತ್ರದ ಅರ್ಥವೇ ಹೊರಟೋಗ್ಬಿಟ್ಟಿದೆ. ವಸ್ತ್ರ ಅನ್ನುವಂತಹ ಸಂಸ್ಕೃತ ಶಬ್ದದ ಅರ್ಥ ಏನು ಅಂತ ಹೇಳಿದ್ರೆ ಹೊಸ ಆಚ್ಛಾದನೆ ಅಂತ, ದೇಹವನ್ನ ಮುಚ್ಚಲಿಕ್ಕೆ ಇರುವಂತಹ ಸಾಧನ. ಆದರೆ ಇವತ್ತೇನು ಅಂದ್ರೆ ಅದೇ ದೇಹವನ್ನು ಬಿಚ್ಚಲಿಕ್ಕೆ ಸಾಧನ ಆಗ್ಬಿಟ್ಟಿದೆ. ಅದರಿಂದಾಗಿ ದೇಹದಲ್ಲಿ ಎಷ್ಟು ಕಾಣಿಸ್ಲಿಕ್ಕೆ ಸಾಧ್ಯ ಉಂಟು ಅಂಗಾಂಗಗಳು, ಆ ರೀತಿ ವಸ್ತ್ರವನ್ನು ಹೊಲಿಸಿಕೊಂಡು ಹಾಕುವಂತಹ ಒಂದು ಕೆಟ್ಟ ಸಂಪ್ರದಾಯ, ಕೆಟ್ಟ ಒಂದು ಇದು ಬರ್ತಾ ಇದೆ, ಪದ್ಧತಿ ಬರ್ತಾ ಇದೆ. ನಿಜವಾಗ್ಲೂ ಕೂಡ ಇದು ಭಾರತೀಯ ಪದ್ಧತಿಯಲ್ಲ, ಶಾಸ್ತ್ರೀಯ ಪದ್ಧತಿಯಲ್ಲ. ಶಾಸ್ತ್ರೀಯವಾಗಿ ಏನು ಹೇಳುದು ಅಂದ್ರೆ ವಸ್ತ್ರ ಅನ್ನುವುದು ದೇಹ ಮುಚ್ಚಲಿಕ್ಕಿರುವಂಥದ್ದು. ಆ ರೀತಿ ಯಾರು ದೇಹವನ್ನು ಮುಚ್ಚುವಂತಹ ವಸ್ತ್ರವನ್ನು ಚೆನ್ನಾಗಿ ಹಾಕಿಕೊಳ್ತಾಳೆ, ಅದು ಒಳ್ಳೆಯ ವಸ್ತ್ರವನ್ನು ಹಾಕಿಕೊಳ್ತಾಳೆ ಅಂತ ಹೆಣ್ಣಿನಲ್ಲಿ ಯಾವತ್ತೂ ದೇವತಾ ಸನ್ನಿಧಾನ ಇರ್ತದೆ. ಅದು ಸರ್ವದೇವತಾ, ಸಮಸ್ತ ದೇವತೆಗಳ ಸನ್ನಿಧಾನ ಇರ್ತದೆ ಅಂತ ಹೇಳ್ತಾ ಇನ್ನೊಂದು ಹೇಳ್ತಾರೆ, ತತಸ್ಸಾ ಪ್ರತ್ಯಹಂ ಪೂಜ್ಯ ಗಂಧ ಪುಷ್ಪಾಕ್ಷತಾದಿಭಿಹಿ ಅಂತ ಹೆಣ್ಣು ದಿನನಿತ್ಯ ಪೂಜಿಸ್ಲಿಕ್ಕೆ ಯೋಗ್ಯಳಾದವಳು ಅಂತ ಹೇಳ್ತಾರೆ. ಆ ರೀತಿ ಒಳ್ಳೆಯ ವಸ್ತ್ರವನ್ನು ತೊಟ್ಟು ಚೆನ್ನಾಗಿ ಅಲಂಕಾರ ಮಾಡಿಕೊಂಡಿರುವಂತಹ ಪತಿವ್ರತೆ ಏನಿದ್ದಾಳೆ ನಿತ್ಯ ಪೂಜಿಸ್ಲಿಕ್ಕೆ ಯೋಗ್ಯಳಾದವಳು ಅಂತ ಹೇಳ್ತಾ ಅವಳು ಏನ್ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿನಿತ್ಯವೂ ಕೂಡ ಅಶೂನ್ಯ ದೆಹಲಿ ಕಾರ್ಯ ಪ್ರಾತಃ ಕಾಲೇ ವಿಶೇಷತಃ. ಹೊಸ್ತಿಲೇನಿದೆ, ಹೊಸ್ತಿಲನ್ನ ಯಾವತ್ತೂ ಖಾಲಿ ಬಿಡಬಾರದು ಅಂತ ಹೇಳ್ತಾಳೆ ಮದಾಲಸ. ಇದೆಲ್ಲೂ ಸಿಗುದಿಲ್ಲ, ಇಲ್ಲಿ ಮಾರ್ಕಂಡೇಯ ಪುರಾಣದಲ್ಲಿ ಮದಾಲಸ ಮಾತ್ರ ಹೇಳುವಂಥದ್ದು. ಹೊಸ್ತಿಲನ್ನ ಯಾವತ್ತೂ ಖಾಲಿ ಬಿಡಬಾರದು, ವಿಶೇಷವಾಗಿ ಬೆಳಗಿನ ಜಾವದಲ್ಲಿ ಅಂತ ಹೇಳ್ತಾಳೆ. ಬೆಳಗಿನ ಜಾವದಲ್ಲಿ ಹೊಸ್ತಿಲನ್ನ ಖಾಲಿ ಬಿಡಲೇಬಾರದು. ಮತ್ತೆ ಅದಕ್ಕೆ ಹೇಳ್ತಾಳೆ, ಯಸ್ಯ ಶೂನ್ಯ ಭವೇತ್ ಸಾತು ಶೂನ್ಯಂ ತಸ್ಯ ಕುಲಂ ಭವೇತ್. ಯಾರ ಮನೆಯ ಹೊಸ್ತಿಲು ಖಾಲಿಯಾಗಿರುತ್ತದೆ ಅವರ ಕುಲವೇ ಖಾಲಿಯಾಗ್ತದೆ ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ಮುಖ್ಯವಾದದ್ದು ಹೊಸ್ತಿಲು ಅನ್ನುವಂಥದ್ದು, ಅಷ್ಟು ಮುಖ್ಯವಾಗಿರುವುದು. ಪಾದಸ್ಯ ಸ್ಪರ್ಶಿನಂ ತತ್ರ ಅಸಂಪೂಜ್ಯ ಚ ಲಂಘನಂ ಕುರುವನ್ ನರಕಮಾಪ್ನೋತಿ ತಸ್ಮಾತ್ ತತ್ ಪರಿವರ್ಜಯೇತ್. ಯಾವತ್ತೂ ಎರಡು ಮಾಡಬಾರದು. ಒಂದೇನು ಅಂದ್ರೆ ಹೊಸ್ತಿಲನ್ನು ತುಳಿಬಾರದು ಅಂತ ಹೇಳ್ತಾರೆ. ಹೊಸ್ತಿಲನ್ನು ತುಳಿಬಾರದು, ಹೊಸ್ತಿಲಿಗೆ ಕಾಲನ್ನು ತಾಕಿಸಬಾರದು. ಎರಡನೇದೇನಂತ ಹೇಳಿದ್ರೆ ಹೊಸ್ತಿಲು ತೊಳೆಯದೆ ದಾಟಬಾರದು ಅಂತ ಹೇಳ್ತಾರೆ. ಯಾರು ಎರಡನ್ನ ಮಾಡ್ತಾರೆ, ಹೊಸ್ತಿಲನ್ನು ತುಳಿಯುವುದು, ಹೊಸ್ತಿಲ ಮೇಲೆ ನಿಲ್ಲುವುದು ಅವರು, ಹಾಗೂ ಹೊಸ್ತಿಲು ತೊಳೆಯದೆ ದಾಟುವುದು, ಇವರು ನರಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಅಷ್ಟು ಮುಖ್ಯವಾದದ್ದು ಹೊಸ್ತಿಲನ್ನು ತೊಳೆಯುವಂತಹದ್ದು. ಪ್ರಾತಃ ಕಾಲೇ ಸ್ತ್ರೀಯ ಕಾರ್ಯಂ ಗೋಮಯೇ ನಾನು ಲೇಪನಂ. ಅದಕ್ಕಾಗಿ ಪ್ರಾತಃ ಕಾಲದಲ್ಲಿ ಬೆಳಗಿನ ಜಾವದಲ್ಲಿ ಗೋಮಯದಿಂದ ಆ ಹೊಸ್ತಿಲನ್ನ ಸಾರಿಸಬೇಕು ಅಂತ ಹೇಳ್ತಾರೆ. ಗೋಮಯದಿಂದ ಸಾರಿಸಬೇಕು ಹೊಸ್ತಿಲನ್ನ ಅಂತ ಹೇಳ್ತಾರೆ. ವಾಸ್ತವಿಕವಾಗಿ ಕರಾವಳಿಯ ಪ್ರದೇಶದಲ್ಲಿ ತುಳುನಾಡಿನಲ್ಲಿ ಬೆಳಗಿನ ಜಾವದಲ್ಲಿ ಹೊಸ್ತಿಲು ಪೂಜೆ ಅಂತ ಹೊಸ್ತಿಲನ್ನು ತೊಳೆಯುವಂತಹದ್ದು ಕಡ್ಡಾಯವಾಗಿದೆ. ಅದು ಯಾವಾಗ ಅಂತ ಹೇಳಿದ್ರೆ ಮನೆಯವರು ಹೊಸ್ತಿಲನ್ನು ದಾಟುವುದಕ್ಕಿಂತ ಮುಂಚೆ ಹೊಸ್ತಿಲನ್ನು ತೊಳಿಬೇಕಾದದ್ದು ಕಾರ್ಯ ಅಂತ ಹೇಳ್ತಾಳೆ. ಪ್ರತ್ಯಹಂ ಸದನೆ ತಸ್ಮಾನ್ ನೈವ ದುಃಖಾನಿ ಪಶ್ಯತಿ. ಯಾರ ಮನೆಯಲ್ಲಿ ಬೆಳಗಿನ ಜಾವದಲ್ಲಿ ಹೊಸ್ತಿಲನ್ನು ತೊಳಿತಾರೆ ಗೋಮಯದಿಂದ, ಆ ಮನೆಯಲ್ಲಿ ಯಾವತ್ತೂ ದುಃಖ ಬರೋಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಹೊಸ್ತಿಲಿನಲ್ಲಿ ಸಾಕ್ಷಾತ್ ಲಕ್ಷ್ಮಿ ನೆಲೆಸಿರ್ತಾಳೆ, ಅದು ಲಕ್ಷ್ಮಿಯ ಸನ್ನಿಧಾನದಿಂದ ಕೂಡಿರುವಂತಹದ್ದು. ದ್ವಾರಶ್ರೀಯೇ ನಮಃ ಕರೆಯುವುದು ಹಾಗೆ, ವಿಶೇಷವಾಗಿ ಬಾಗಿಲಲ್ಲಿ ಹೊಸ್ತಿಲಲ್ಲಿ ಲಕ್ಷ್ಮಿ ಇರ್ತಾಳೆ. ಅದರಿಂದ ಹೊಸ್ತಿಲು ತೊಳೆಯುವುದು, ಹೊಸ್ತಿಲಿನ ಪೂಜೆ ಮಾಡುವುದು ಹೆಣ್ಮಕ್ಳು ಅಂತ ಹೇಳಿದ್ರೆ ಅದು ಲಕ್ಷ್ಮೀ ಪೂಜೆ, ಅದು ಅವರು ಮಾಡುವಂತಹ ಲಕ್ಷ್ಮೀ ಪೂಜೆ. ಅದಕ್ಕೆ ಅದನ್ನು ಹಾಗೆ ಬಿಡಬಾರ್ದು. ಸ್ಪೃಶಂತಿ ರಶ್ಮಯೋ ಯಸ್ಯ ಗೃಹಂ ಸಮ್ಮಾರ್ಜನಾದ್ರತೆ ಭವಂತಿ ವಿಮುಖಾಸ್ತಸ್ಯ ಪಿತರೋ ದೇವ ಮಾತರಃ. ಇನ್ನೊಂದು ಮಾತು ಹೇಳ್ತಾಳೆ ಮದಾಲಸ, ಯಾರ ಮನೆಯ ಹೊಸ್ತಿಲು ತೊಳೆಯದೆ ಸೂರ್ಯನ ಕಿರಣ ಒಳಗೆ ಬೀಳ್ತದೆ ಅಂದ್ರೆ ಇವಳಿನ್ನು ಹೊಸ್ತಿಲು ತೊಳೆದಿಲ್ಲ, ಅದರೊಳಗೆ ಸೂರ್ಯನ ಕಿರಣ ಬಿತ್ತು ಅಂತ ಹೇಳಿದ್ರೆ ಅವಳ ಪಿತೃಗಳು, ಆ ಮನೆಯಲ್ಲಿ ಪಿತೃಗಳು ವಾಪಸ್ ಹೊರಟು ಹೋಗ್ತಾರೆ, ಬರೋಲ್ಲ ಅಂತ ಹೇಳ್ತಾರೆ. ಪಿತೃಗಳು ಆ ಮನೆಯಲ್ಲಿ ಕಾಲಿಡಲ್ಲ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಸಮಸ್ತ ದೇವತಾ ಶಕ್ತಿಗಳು ಅಂತ ಹೇಳಿದ್ರೆ ದೇವ ಮಾತರಹ ಅಂತ, ದೇವ ಮಾತೃಕೆಯರು ಯಾರ್ಯಾರಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಸಮೃದ್ಧಿಗೆ ಬೇಕಾದಂತಹ ದೇವ ಮಾತೃಕೆಗಳು, ಆ ಎಲ್ಲ ದೇವ ಮಾತೃಗಳು ಹೋಗಿಬಿಡ್ತಾರೆ ಅಂತ ಹೇಳ್ತಾರೆ, ಅವರಿರೋದಿಲ್ಲ ಅಂತ. ನಿಶಾಯ, ಅದರಿಂದಾಗಿ ಅವಶ್ಯವಾಗಿ ಹಸ್ತಿಲನ್ನು ತೊಳಿಲೇಬೇಕು ಅಂತ ಹೇಳ್ತಾರೆ, ಬೆಳಗಿನ ಜಾವಲ ತೊಳಿಲೇಬೇಕು ಅಂತ. ಹಾಗೆಯೇ ನಿಶಾಯ ಪಶ್ಚಿಮೇ ಯಾಮೆ ಧಾನ್ಯ ಸಂಸ್ಕರಣಾದಿಕಂ ಕುರುತೆ ಯಾತು ಮೋಹೇನ ವಂಧ್ಯಾ ಜನ್ಮನಿ ಜನ್ಮನಿ. ಯಾವ ಹೆಣ್ಣು ಬೆಳಗಿನ ಜಾವದಲ್ಲಿ, ಬೆಳಗಿನ ಜಾವ ಅಂತ ಹೇಳಿದ್ರೆ ಬೆರುವಲೆ 3:30 ಅಂದ್ರೆ ಪಶ್ಚಿಮ ಯಾಮ, ಕಡೆ ಯಾಮ ಅಂದ್ರೆ 3 ಗಂಟೆಯಿಂದ 6 ಗಂಟೆ ಒಳಗೆ ಯಾರು ಈ ಧಾನ್ಯವನ್ನ ಸಂಸ್ಕರಣೆ ಅಂದ್ರೆ ಈ ಅಕ್ಕಿಯಲ್ಲಿ ಭತ್ತ ಇದೆ ಅಂತ ಹೇಳುದು, ಅದನ್ನು ಕುಟ್ಟುತ್ತಾ ಅದನ್ನ ಈ ಮೊರಕ್ಕೆ ಹಾಕಿ ಅದನ್ನ ತಾನು ಜಾಡಿಸುವಂತಹದ್ದು, ಈ ರೀತಿ ಧಾನ್ಯ ಶುದ್ಧಿಯನ್ನ ಮಾಡ್ಕೊಂಡು ಕೂರ್ತಾಳೆ, ಅವಳು ಜನ್ಮ ಜನ್ಮದಲ್ಲೂ ಕೂಡ ವಿಧವೆ ಆಗ್ತಾಳೆ ಅಂತ ಹೇಳಿ. ಅದಕ್ಕಾಗಿ ಆ ಬೆಳಗ್ಗೆ ಪಶ್ಚಿಮ ಯಾಮದಲ್ಲಿ, ವಿಶೇಷವಾಗಿ ರಾತ್ರಿಯ ಪಶ್ಚಿಮ ಯಾಮ ಅಂತ ಹೇಳಿದ್ರೆ ಅದು ಇದು ಬೆಳಗಿನ ಜಾವ 3 ಗಂಟೆಯಿಂದ 6 ಗಂಟೆವರೆಗೆ ಯಾವತ್ತೂ ಧಾನ್ಯವನ್ನ ಹೊಡೆಯುವುದಾಗಲಿ ಅಂದ್ರೆ ಅದನ್ನು ಶುದ್ಧ ಮಾಡುವುದಾಗಲಿ ಮಾಡ್ಲಿಕ್ಕೆ ಹೋಗಬಾರ್ದು ಅಂತ ಹೇಳ್ತಾಳೆ. ಹಾಗೆಯೇ ಕುರುತೇ ಯಾತು ಮೋಹೇನ ಸಂಧ್ಯಾ ಕಾಲೇತು ಸಂಪ್ರಾಪ್ತೆ ಮಾರ್ಜನಂ ನ ಕರೋತಿ ಯ ಭರ್ತೃಹೀನ ಭವೇತ್ ಸಾತು ನಿಸ್ವ ಜನ್ಮನಿ ಜನ್ಮನಿ. ಹಾಗೆ ಬೆಳಗಿನ ಜಾವ ಸಂಧ್ಯಾಕಾಲ ಅಥವಾ ಸಾಯಂಕಾಲ ಇರಬಹುದು, ಸಂಧ್ಯಾಕಾಲ ಆದಾಗ್ಲೂ ಇನ್ನೂ ಮನೆಯನ್ನ ಶುದ್ಧ ಮಾಡಿಲ್ಲ, ಒರೆಸಿಲ್ಲ, ಗುಡಿಸಿಲ್ಲ ಅಂತ ಹೇಳಿದ್ರೆ ಅವಳು ಗಂಡನನ್ನ ಕಳ್ಕೊಳ್ತಾಳೆ ಅವಳು ಅಂತ ಹೇಳಿ. ಭರ್ತೃಹೀನ ಭವೇತ್ ಸಾತು ನಿಸ್ವ ಜನ್ಮನಿ ಜನ್ಮ ಜನ್ಮದಲ್ಲಿ ಗಂಡನನ್ನು ಕಳ್ಕೊಳ್ತಾಳೆ. ಅದಕ್ಕಾಗಿ ಬೆಳಗಿನ ಜಾವದಲ್ಲಿ ಅಂದ್ರೆ ಸಂಧ್ಯಾಕಾಲ ಆಗುವುದಕ್ಕಿಂತ ಮುಂಚೆ ಒರೆಸ್ಬಿಡ್ಬೇಕು, ಗುಡಿಸ್ಬಿಡ್ಬೇಕು. ಸಂಧ್ಯಾಕಾಲದಲ್ಲಾದ್ರೂ ಒರೆಸಿ ಗುಡಿಸಿ ಮಾಡಿಬಿಡ್ಬೇಕು ಮನೆಯನ್ನ, ಅಂದ್ರೆ ಮನೆಯನ್ನು ಶುದ್ಧವಾಗಿಟ್ಟುಕೊಳ್ಬೇಕು ಅಂತ ಹೇಳ್ತಾಳೆ. ಅದೇ ರೀತಿ ಅಕೃತ ಸ್ವಸ್ತಿಕಾಂ ಯಾತು ಕಾಮಲಿಪ್ತಾಂ ಚ ಮೇದಿನೀಂ ತಸ್ಯಾ ಸ್ತ್ರಿಯಾ ವಿನಶ್ಯಂತಿ ವಿತ್ತಮಾಯುರ್ಯಶಸ್ತಥಾ ಅಂತ ಹೇಳ್ತಾಳೆ. ಇನ್ನು ಯಾರು ಈ ಅಂಗಳವನ್ನು ಸಾರಿಸಿಯೂ ಕೂಡ ಅಥವಾ ಮನೆಯನ್ನು ಶುದ್ಧ ಮಾಡಿಯೂ ಕೂಡ ರಂಗವಲ್ಲಿಯನ್ನು ಹಾಕುವುದಿಲ್ಲ. ಅಂದ್ರೆ ಸ್ವಸ್ತಿಕ ಮುಂತಾದ ಈ ರಂಗವಲ್ಲಿ ಲಕ್ಷಣಗಳು ಇವುಗಳನ್ನು ಹಾಕುವುದಿಲ್ಲ. ಅಂಥವಳು ತಾನು ಸ್ತ್ರೀಯರನ್ನ ಕಳ್ಕೊಳ್ತಾಳೆ ಅಂತ ಹೇಳಿ. ಅಂದ್ರೆ ಅವಳಿಗೆ ಗೆಳತಿಯರು ಅಥವಾ ಅಕ್ಕ ತಂಗಿಯರು ಅಮ್ಮ ಮುಂತಾದವರೆಲ್ಲ ಯಾರಿದ್ದಾರೆ ಈ ಸ್ತ್ರೀ ಸಂಬಂಧಿಗಳು, ಅವರನ್ನೆಲ್ಲ ಕಳ್ಕೊಳ್ತಾಳೆ ಅವಳು. ಅದಕ್ಕಾಗಿ ಗೋಮಯದಿಂದ ಲೇಪನವನ್ನ ಮಾಡಬೇಕು. ಮನೆ ಅಂಗಣ ಇರಬಹುದು, ಮನೆ ಇರಬಹುದು. ಆಮೇಲೆ ರಂಗವಲ್ಲಿಯನ್ನು ತಪ್ಪದೇ ಹಾಕಬೇಕು. ಅಥವಾ ಆ ರಂಗವಲ್ಲಿ ಇದ್ರೆ ಬೇರೆ ಏನಾದರೂ ಸ್ವಸ್ತಿಕ ಮುಂತಾದ ಲಕ್ಷಣಗಳೇನಿದೆ, ಚಿಹ್ನೆಗಳು, ಅವುಗಳನ್ನು ತಪ್ಪದೇ ಹಾಕ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೂ ಏನ್ ಕಳ್ಕೊಳ್ತಾರೆ ಅಂದ್ರೆ ದುಡ್ಡನ್ನ ಕಳ್ಕೊಳ್ತಾರೆ, ಆಯುಷ್ಯವನ್ನ ಕಳ್ಕೊಳ್ತಾರೆ, ಯಶಸ್ಸನ್ನ ಕಳ್ಕೊಳ್ತಾರೆ. ಅದಕ್ಕೆ ಶುದ್ಧ ಮಾಡಿ ರಂಗವಲ್ಲಿ ಮುಂತಾದವುಗಳನ್ನು ಹಾಕುವಂತಹದ್ದು ಬಹಳ ಮುಖ್ಯವಾದದ್ದು. ಹಾಗೆ ಮಾರ್ಜನೀ ಚುಲ್ಲಿಕಾಷ್ಠೀವ ದೃಶದಶ್ಚೋಪಲಂ ತಥಾ ನಾಕ್ರಮೇದಂಘ್ರಿಣಾ ಜಾತು ಪುತ್ರದಾರಧನಕ್ಷಯಾತ್. ಯಾವತ್ತೂ ಪೊರಕೆಯನ್ನು ದಾಟಬಾರದು ಅಂತ ಹೇಳಿ. ಯಾವ ಹೆಣ್ಣು ಪೊರಕೆಯನ್ನ ದಾಟ್ತಾಳೆ, ಒಲೆಯನ್ನ ದಾಟ್ತಾಳೆ, ಅದೇ ರೀತಿ ಯಾರು ಈ ಮಡಿಕೆ ಮುಂತಾದ ಪಾತ್ರೆಗಳೇನಿದೆ ಪಾತ್ರೆಗಳನ್ನು ದಾಟುವಂಥದ್ದು, ಹಾಗೆ ಹಿಂದೆ ಈ ಬೀಸುವ ಕಲ್ಲಲ್ಲೇನಿದೆ ಅದನ್ನು ದಾಟುವಂಥದ್ದು. ಈ ರೀತಿ ಮಾಡಿದರೆ ಅವಳು ಖಂಡಿತವಾಗಿಯೂ ಕೂಡ ಮಕ್ಕಳನ್ನ ಕಳ್ಕೊಳ್ತಾಳೆ. ಇದು ಬರೀ ಹೆಂಗಸರು ಮಾತ್ರ ಅಲ್ಲ, ಗಂಡಸರು ಮಾಡಬಾರದು. ಈ ಏನ್ ಕೆಲಸಗಳಿದೆ ಇದನ್ನು ಗಂಡಸರು ಮಾಡಬಾರ್ದು. ಗಂಡಸರು ಮಾಡಿದ್ರೆ ಹೆಂಡತಿ ಕಳ್ಕೊಳ್ತಾನೆ ಅಂತ ಹೇಳ್ತಾನೆ, ಹೆಂಡತಿ ಕಳ್ಕೊಳ್ತಾನೆ ಅವನೊಂದು, ಹೀಗೆ ದಾಟಬಾರದು ಅಂತ ಹೇಳ್ತಾರೆ. ಹಾಗೆಯೇ ಉಲೂಖಲಂಚ ಮುಸಲಂ ತಥಾ ಚೇವತು ಘರ್ಷಣಂ ಪದಾಕ್ರಮಣಾತ್ ಪಾಪೀಯಾನ್ ಆಪ್ನೋತ್ಯುತ್ತಮತಾಂ ಗತಿಂ ಅಂತ ಹೇಳ್ತಾರೆ. ಇನ್ನು ಒನಕೆಯಿಂದ ಈ ಇದೇನಿದೆ ಬೀಸುವ ಕಲ್ಲು, ಅದೇನಿದೆ ಕುಟ್ಟುವ ಕಲ್ಲು, ಅದನ್ನು ಸುಮ್ಮನೆ ಕುಟ್ಟುವುದು, ಭತ್ತವೂ ಇಲ್ಲ ಏನೂ ಇಲ್ಲ, ಆ ರೀತಿ ಕುಟ್ಟುವಂತಹದ್ದಿರ್ಬೋದು. ಅಥವಾ ಅರಿಯುವ ಕಲ್ಲಿನಲ್ಲಿ ಸುಮ್ಮನೆ ಅಲ್ಲೇನು ಪದಾರ್ಥವೇ ಇಲ್ಲ, ಸುಮ್ಮನೆ ಅರಿಯುವಂಥದ್ದು, ಈ ರೀತಿ ಅರಿಯುವಂತಹದ್ದಿರಬಹುದು, ಕುಟ್ಟುವಂತಹದ್ದಿರಬಹುದು. ಇವತ್ತೆಲ್ಲ ಏನಿಲ್ಲ, ಇದು ಸುಮ್ಮನೆ ಮಿಕ್ಸಿ ಹಾಕ್ಬೋದು ಅಂತ, ಮಿಕ್ಸಿ ಹಾಕುವುದು ಅಂತ ಹೇಳ್ಬೋದು ಅಷ್ಟೇ ಇವತ್ತು. ಯಾಕಂದ್ರೆ ಆ ಎಲ್ಲ ಕೆಲಸ ಇವತ್ತು ಮಿಕ್ಸಿಯಲ್ಲೇ ಆಗ್ತದೆ. ಅದರಿಂದ ಸುಮ್ಮನೆ ಮಿಕ್ಸಿ ಹಾಕುವಂತಹದ್ದು, ಸುಮ್ಮನೆ ಗ್ರೈಂಡರ್ ಹಾಕುವಂಥದ್ದು, ಅಂದ್ರೆ ಅದರಲ್ಲಿ ಏನು ಪದಾರ್ಥವೂ ಇಲ್ಲ. ಈ ರೀತಿ ಮಾಡಿದ್ರೆ ಅವಾಗ ಹೇಳ್ತಾರೆ ಖಂಡಿತವಾಗಿಯೂ ಕೂಡ ಅವನು ಪಾಪಿ ಆಗ್ತಾನ ಅವನು ಅಂತ ಹೇಳ್ತಾರೆ. ಅಂಥ ವ್ಯಕ್ತಿ ಪಾಪಿ ಆಗ್ತಾನೆ ಅಂತ. ಭಿನ್ನಾಸನಂ ಯೋಗಪಟ್ಟಂ ತಥೈವ ಮೃಗಚರ್ಮ ಚ ಕೃಷ್ಣಾವಿಕಂ ತಥಾ ತಾತ ವರ್ಜಯೇತ್ ಪುತ್ರವಾನ್ ಗೃಹೀ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಮನೆಯಲ್ಲಿ ಒಳ್ಳೆಯ ಮಕ್ಕಳು ಬೇಕು ಅಂತ ಬಯಸುವಂಥವನು ಈ ಯಾವುದು ಮುರಿದ ಕುರ್ಚಿ ಅಥವಾ ಮುರಿದ ಮಣೆ ಅದರಲ್ಲೆಲ್ಲ ಕೂತ್ಕೊಳ್ಬಾರದು. ಹಾಗೆಯೇ ತಾನು ಮೃಗ ಚರ್ಮ ಅದರಲ್ಲಿ ಕೂತ್ಕೊಳ್ಬಾರದು. ಕೃಷ್ಣಾಜಿನ ಆಗಬಹುದಷ್ಟೆ, ಅದು ಧ್ಯಾನಕ್ಕೋಸ್ಕರ ಪೂಜೆಗೋಸ್ಕರ. ಉಳಿದ ಹಾಗೆ ಸಾಮಾನ್ಯವಾಗಿ ಕೂತ್ಕೊಳ್ಬೇಕಾದ್ರೆ ತಾನು ಮೃಗದ ಚರ್ಮ ಹಾಕೊಂಡು ಕೂತ್ಕೊಳ್ಳುವಂತಹದ್ದು ಅದೆಲ್ಲ ಮಾಡಬಾರದು ಅಂತ ಹೇಳ್ತಾರೆ. ಒಳ್ಳೆಯ ಮಕ್ಕಳನ್ನ ಬಯಸುವಂತವನು. ಹಾಗೆ ದಕ್ಷಿಣಾಭಿಮುಖೋ ಯಸ್ತು ವಿದಿಕ್ ಸಮ್ಮುಖ ಏವಚ ಕೇಶಾನ್ ಸಂಸ್ಕೃತೇ ಮರ್ತ್ಯಃ ಧನನಾಶಂಚ ವಿಂದತಿ. ಇನ್ನು ಕೂದಲನ್ನ ಬಾಚಿಕೊಳ್ಳುವಂಥದ್ದು. ಕೂದಲನ್ನ ಬಾಚಿಕೊಳ್ಬೇಕಾದ್ರೆ ಯಾರೂ ದಕ್ಷಿಣಾಭಿಮುಖವಾಗಿ ಬಾಚಿಕೊಳ್ತಾನೆ, ಅಥವಾ ವಿದಿಕ್ಕುಗಳು ಅಂತ ಹೇಳಿದ್ರೆ ಆಗ್ನೇಯ, ನೈಋತ್ಯ, ಈಶಾನ್ಯ ಈ ದಿಕ್ಕಿನಲ್ಲಿ ತಾನು ಮುಖ ಮಾಡಿಕೊಂಡು ಯಾರು ತಲೆಯನ್ನು ಬಾಚಿಕೊಳ್ತಾನೆ ಅಂಥ ವ್ಯಕ್ತಿ ಖಂಡಿತವಾಗಿಯೂ ಕೂಡ ದುಡ್ಡು ಕಳ್ಕೊಳ್ತಾನೆ ಅಂತ ಹೇಳ್ತಾರೆ. ದುಡ್ಡು ಕಳ್ಕೊಳ್ತಾನೆ ಅವನು. ಅದಕ್ಕೋಸ್ಕರ ಆ ರೀತಿ ಮಾಡಬಾರದು, ದಕ್ಷಿಣಾಭಿಮುಖವಾಗಿ ಯಾವತ್ತು ತಲೆ ಬಾಚಿಕೊಳ್ಬಾರದು ಅಂತ ಹೇಳ್ತಾಳೆ. ಇನ್ನು ಕೆಲವು ನಿಯಮಗಳನ್ನು ಹೇಳ್ತಾಳೆ. ನಿಯಮಗಳನ್ನು ಹೇಳಿ ಕಡೆಗೆ ಮುಗಿಸ್ತಾಳೆ. ಮುಗಿಸ್ತಾ ಆ ಅಲರ್ಕನಿಗೆ ಮದಾಲಸ ಅಂದ್ರೆ ಇವನಿಗೆ ವಿಶೇಷವಾಗಿ ಸಂಸಾರದಲ್ಲಿ ಜೀವನದಲ್ಲಿ ಯಾವ ರೀತಿ ಸದಾಚಾರವಂತನಾಗಿ ಬಾಳಬೇಕು ಆ ಮಾರ್ಗವನ್ನೆಲ್ಲ ತಿಳಿಸ್ಕೊಟ್ಲು. ತಿಳಿಸ್ಕೊಟ್ಟು ಹೇಳ್ತಾಳೆ, ನೋಡು ಮಗನೇ, ನಿನಗೆ ಏನು ಬೇಕು ನಾನು ಅದನ್ನೆಲ್ಲ ಹೇಳಿದ್ದೇನೆ, ನಾನು ನಿನಗೆ ಬೇಕಾಗಿದ್ದನ್ನೆಲ್ಲ ಹೇಳಿದ್ದೇನೆ, ಇನ್ನೇನು ಅಗತ್ಯ ಇಲ್ಲ ಅಂತ ಹೇಳಿ ತಾನು ಹೇಳಿದ್ದು. ಮುಂದೆ ಅಲರ್ಕ ತಾನು ರಾಜನಾದ. ಉಂಗುರವನ್ನು ತೆಗೆದು ನೋಡಿದರೆ ಅಲ್ಲೊಂದು ರೇಷ್ಮೆ ವಸ್ತ್ರದಲ್ಲಿ ಬರೆದಿದೆಯಂತೆ, ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆಯಂತೆ. ಏನು ಅಂತ ಹೇಳಿದ್ರೆ ಎರಡು ಶ್ಲೋಕಗಳು, ಅದ್ಭುತವಾದ ಶ್ಲೋಕಗಳೆರಡು ಬರೆಯಲ್ಪಟ್ಟಿದೆ. ಏನು ಅಂತ ಹೇಳಿದ್ರೆ, ತತ್ರೈವ ಲಿಖಿತಂ ಮಾತ್ರ ವಾಚಯಾಮಾಸ ಪಾರ್ಥಿವ. ಯಾರು? ಅಮ್ಮನೇ ಬರೆದದ್ದು. ಅಮ್ಮನೇ ಬರೆದ ಎರಡು ಮಾತುಗಳು ಮುಖ್ಯವಾದ ಸಂದೇಶಗಳಿವನಿಗೆ. ಏನ ಅದ್ಭುತವಾದ ಸಂದೇಶಗಳು ಅಂತ ಹೇಳಿದ್ರೆ, ಸಂಗ ಸರ್ವಾತ್ಮನಾ ತ್ಯಾಜ್ಯ ನ ಚೇತ್ಯಕ್ತುಂ ನ ಶಕ್ಯತೆ ನ ಚೇತ್ಯಕ್ತುಂ ನ ಶಕ್ಯತೆ ಸಸದ್ಭಿತ್ ಸಹ ಕರ್ತವ್ಯ ಸತಾಂ ಸಂಗೋ ಹಿ ಭೇಷಜಂ. ಮೊದಲನೆಯ ಸಂದೇಶ ಅಮ್ಮ ಮಗನಿಗೆ ಹೇಳಿರುವುದು, ಮಗನೇ, ಯಾವುದೇ ಕಾರಣಕ್ಕೂ ಯಾರೊಟ್ಟಿಗೂ ನೀನು ಸಂಬಂಧವನ್ನ ಅಂತ ಹೇಳಿದ್ರೆ ಸ್ನೇಹ ಸಂಬಂಧ, ಅಟ್ಯಾಚ್ಮೆಂಟ್ ಇಟ್ಟುಕೊಳ್ಬೇಡ. ಯಾರೊಟ್ಟಿಗೂ ಬಿಡಲಾರದ ನಂಟನ್ನ ಇಟ್ಟುಕೊಳ್ಬೇಡ. ಇದೇ ಸಂಘ, ಬಿಡಲಾರದ ನಂಟು, ಅದನ್ನು ಯಾರೊಟ್ಟಿಗೂ ಇಟ್ಟುಕೊಳ್ಬಾರದು ಜಗತ್ತಿನಲ್ಲಿ. ಯಾಕಂದ್ರೆ ದುಃಖಕ್ಕೆ ಕಾರಣವೇ ಅದು. ಅಯ್ಯೋ, ಅವರಿಲ್ದೆ ನನಗೆ ಬದುಕಲಿಕ್ಕೇ ಆಗೋಲ್ಲ, ಅವರಿಲ್ದಿದ್ರೆ ನನಗೆ ಸಾಧ್ಯವೇ ಇಲ್ಲ. ಈ ರೀತಿ ಅಟ್ಯಾಚ್ಮೆಂಟ್ ಅನ್ನೋದೇನಿದೆ, ಬಿಡಲಾರದ ನಂಟು ಇಟ್ಕೊಳ್ಳೇಬಾರದು. ಸಂಘ ಸರ್ವಾತ್ಮನ ತ್ಯಾಜ್ಯ, ಎಲ್ಲ ರೀತಿಯಿಂದಲೂ ಬಿಟ್ಟು ಬಿಡ್ಬೇಕು ಅದನ್ನು. ಆದ್ರೆ ಅಷ್ಟು ಸುಲಭವ ಬಿಡ್ಲಿಕ್ಕೆ?
ಗೊತ್ತು, ಅವಳು ಮದಾಲಸ ಎಷ್ಟಂದ್ರೆ ಒಂದು ಹೆಣ್ಣಲ್ವಾ, ಅದಕ್ಕೆ ಅವಳು ಗೊತ್ತು, ನೋಡು ಮಗನೇ, ಈ ಬಿಡಲಾರದ ನಂಟೇನಿದೆ, ಅಟ್ಯಾಚ್ಮೆಂಟ್, ಸ್ನೇಹ, ಸಂಘ ಬಿಟ್ಟು ಬಿಡಬೇಕು. ನಿನಗ್ ಬಿಡ್ಲಿಕ್ಕಾಗ್ಲಿಲ್ವಾ? ಹಾ ಸರಿ, ಬೇಜಾರು ಮಾಡ್ಕೊಳ್ಬೇಡ. ಬಿಡ್ಲಿಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ, ನಿನ್ಗೆ ಬಿಡಲಾರದ ನಂಟು ನಿನ್ನೊಳಗೆ ಕೂತಿದೆ ಅಂತ ಹೇಳಿದ್ರೆ ಆಯ್ತು, ಬಿಡಲಾರದ ನಂಟನ್ನ ಅಂಟಿಸಿಕೋ. ಯಾರೊಟ್ಟಿಗೆ ಬಿಡಲಾರದ ನಂಟನ್ನ ಅಂಟಿಸಿಕೋ ಅಂತ ಹೇಳಿದ್ರೆ ಹೆಂಡತಿ, ಮಕ್ಕಳು, ಗಂಡ, ಮನೆ, ಮಾರು, ಅದು ಇದು ಸಿಕ್ಕಿದ್ರೊಟ್ಟಿಗಲ್ಲ. ಮತ್ತೆ ಸದ್ಭಿಹಿ ಸಹ ಕರ್ತವ್ಯ. ಒಂದೊಮ್ಮೆ ನಿನಗೆ ಆ ಅಟ್ಯಾಚ್ಮೆಂಟ್ ಅನ್ನು ಬಿಡ್ಲಿಕ್ಕಾಗತ್ತಾ ಇಲ್ಲ ಅಂತ ಹೇಳಿದ್ರೆ ಆ ಅಟ್ಯಾಚ್ಮೆಂಟ್ ಅನ್ನ ನೀನು ಅಂಟಿಸಿಕೋ. ಯಾರೊಟ್ಟಿಗೆ ಅಂತ ಹೇಳಿದ್ರೆ ಸಜ್ಜನರೊಟ್ಟಿಗೆ. ಸಜ್ಜನರು ಯಾರಿದ್ದಾರೆ, ಜ್ಞಾನಿಗಳು ಯಾರಿದ್ದಾರೆ, ಆ ಜ್ಞಾನಿಗಳೊಟ್ಟಿಗೆ ಸಜ್ಜನರೊಟ್ಟಿಗೆ ನೀನು ಯಾವತ್ತೂ ಬಿಡಲಾರದ ನಂಟನ್ನ ಅಂಟಿಸಿಕೋ. ಅದರಿಂದಲೇ ಹೇಳುವುದು ಸಂಘವಾಗಲಿ ಸಾಧು ಸಂಘವಾಗಲಿ. ಅವರೊಟ್ಟಿಗೆ ಬಿಡಲಾರದ ನಂಟು, ಅಯ್ಯೋ ಅವರನ್ನು ಬಿಟ್ಟು ನನಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಜ್ಞಾನಿಗಳಿದ್ದಾರೆ, ಭಗವದ್ ಭಕ್ತರಿದ್ದಾರೆ, ಅವರನ್ನು ಬಿಟ್ಟು ನನಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿ ಅವರೊಟ್ಟಿಗೆ ನೀನು ನಂಟನ್ನ ಬೆರೆಸಿಕೋ. ಅದು ಯಾಕಂದ್ರೆ ಅವರಿಗೋಸ್ಕರ ಅಲ್ಲ, ದೇವರಿಗೋಸ್ಕರ. ಅವರ ಮೂಲಕ ದೇವರನ್ನ ಪಡಿಬಹುದು ಎನ್ನುವಂತಹ ಕಾರಣದಿಂದಾಗಿ ಯಾರು ಜ್ಞಾನಿಗಳಿದ್ದಾರೆ ಅವರ ನಂಟನ್ನ ಯಾವತ್ತೂ ಕಳ್ಕೊಳ್ಬೇಡ. ಯಾಕಂತ ಹೇಳಿದ್ರೆ ಅದೇ ಇವಾಗ ನೀನು ಪ್ರಪಂಚದ ಬಿಡಲಾರದ ನಂಟನ್ನ ನೀನು ಅಂಟಿಸಿಕೊಂಡಿದ್ಯಲ್ವಾ, ಈ ಅಂಟನ್ನ ಕಳಚಿಕೊಳ್ಬೇಕು ಅಂತ ಹೇಳಿದ್ರೆ ಜ್ಞಾನಿಗಳೊಟ್ಟಿಗೆ ನಂಟೆ ದೊಡ್ಡ ಮದ್ದು. ಅದಕ್ಕಿಂತ ದೊಡ್ಡ ಮದ್ದು ಇನ್ನೊಂದು ಇಲ್ವೇ ಇಲ್ಲ. ಅವರೊಟ್ಟಿಗೆ ನೀನು ಸಂಬಂಧ ಮಾಡಿದ್ರೆ ಅವರು ಎಲ್ಲ ನಂಟನ್ನ ಬಿಡಿಸ್ಕೊಂಡು ಬರ್ತಾರೆ, ನಿನಗೆ ಒಂದೊಂದೇ ನಂಟನ್ನ ಬಿಡಿಸ್ಕೊಂಡು ಬರ್ತಾರೆ. ಎಷ್ಟು ಚಂದ ಅಂತ ಹೇಳಿದ್ರೆ, ಒಬ್ರು ಯೋಗಿಗಳು ತಮ್ಮ ಪುಸ್ತಕದಲ್ಲಿ ಬರೀತಾರೆ ಅದನ್ನು. ಹಿಮಾಲಯದಲ್ಲಿ ಅನೇಕ ವರ್ಷಗಳ ಕಾಲ ಇದ್ದ ಒಬ್ರು ಯೋಗಿಗಳು, ಸ್ವಾಮಿ ರಾಮಾನ್, ಅವರ ಗುರುಗಳು ಬಹಳ ದೊಡ್ಡ ಜ್ಞಾನಿಗಳಂತೆ. ಇವರಿಗೆ ಸಣ್ಣಲಿಂದಲೂ ಸ್ವಲ್ಪ ಈ ಲೋಕದ ಆಸೆ ಆಕಾಂಕ್ಷೆಗಳೆಲ್ಲ ಹೆಚ್ಚು. ಈ ಲೋಕದಲ್ಲಿ ತಾನಿರಬೇಕು, ಅವರ ದೇವರದೆಲ್ಲ ಆಸೆ ಆಕಾಂಕ್ಷೆಗಳೆಲ್ಲ ಹೆಚ್ಚು. ಒಮ್ಮೆ ಬಂದು ಅವರ ಗುರುಗಳ ಹತ್ರ ಜಗಳ ಆಡ್ಲಿಕ್ಕೆ ಆಡಿದ್ರಂತೆ, ನೀವು ನನ್ನನ್ನ ಇಲ್ಲಿಗೆ ಬರೀ ಆಧ್ಯಾತ್ಮಿಕಕ್ಕೆ ಇದು ಮಾಡಿದ್ದೀರಿ, ಈ ಕಡೆ ಇಲ್ವೇ ಇಲ್ಲ, ನೀವು ಲೋಕದ ಕಡೆ ನನ್ನನ್ನು ಕಳಿಸ್ಲೇ ಇಲ್ಲ, ಹಾಗೆ ನನ್ನ ಹತ್ರ ದುಡ್ಡಿಲ್ಲ, ಅದು ಇದೆಲ್ಲ ಇದು ಮಾಡಿದ್ರಂತೆ, ಗಲಾಟೆ ಮಾಡಿದ್ರಂತೆ. ಅದಕ್ಕೆ ಗುರುಗಳು ಅವರನ್ನು ಕರ್ಕೊಂಡು ಹೋದ್ರಂತೆ ಒಂದು ಜಾಗಕ್ಕೆ. ಬಾ, ನೀನನ್ನು ಒಂದು ಕಡೆ ಕರ್ಕೊಂಡು ಹೋಗ್ತೇನೆ. ಕರ್ಕೊಂಡು ಹೋಗಿ ನೋಡಲ್ಲಿ ಅಂತ ತೋರಿಸಿದ್ರಂತೆ. ನೋಡಿದ್ರು ಏನು ವಜ್ರ ವೈಡೂರ್ಯ ಏನೇನು ಸಂಪತ್ತುಗಳಿದೆಯೋ ಎಲ್ಲ ಬೇರಳವಾಗಿದೆಯಂತೆ ಅಲ್ಲಿ. ನಿನಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗು ಅಂತ ಹೇಳಿದ್ರು. ಹೋಗಿ ನಿನಗೇನು ಜೀವನ ನಡೆಸಬೇಕು ಅಂತಿದೆ, ಎಷ್ಟು ಲಕ್ಸುರಿಯಸ್ ಲೈಫ್ ನಡೆಸಬೇಕು ಅಂತಿದೆ, ಅದೆಲ್ಲವನ್ನ ನಡೆಸು, ಹೋಗು ನೀನು ತಗೊಂಡು ಅಂತ ಹೇಳಿದ್ರು. ಖುಷಿ ಆಯ್ತು. ಆದರೆ ಅದರೊಟ್ಟಿಗೆ ಇನ್ನೊಂದು ಮಾತನ್ನು ಹೇಳಿದ್ರಂತೆ, ಆದರೆ ಇನ್ನು ಮುಂದೆ ಯಾವತ್ತಿಂದ ಯಾವತ್ತಿಗೂ ನಾನು ಮಾತ್ರ ನಿನಗೆ ಸಿಗುದಿಲ್ಲ ಅಂತ ಹೇಳಿ. ಅದು ಮಾತ್ರ ಕೇಳಿ ಇವರಿಗೆ ಮನಸ್ಸಿನಲ್ಲಿ ತಡ್ಕೊಳ್ಳಿಕ್ಕೆ ಆಗಲಿಲ್ವಂತೆ. ಗುರುಗಳೇ ನೀವು ಸಿಗೋಲ್ಲ, ಇಲ್ಲ, ನೀನು ಅದರ ಹಿಂದೆ ಹೋದಿಯಾ, ನಾನು ನಿನಗೆ ಸಿಗೋಲ್ಲ, ಯಾವತ್ತಿಂದ ಯಾವತ್ತೂ ಸಿಗೋಲ್ಲ ನಾನು ನಿನಗೆ.
ಆಗ ಅವರು ಹೇಳ್ತಾರೆ, ಅವತ್ತೇ ನನಗೆ ಆ ದುಡ್ಡು, ಆಸ್ತಿ ಪಾಸ್ತಿ, ಆ ಬಂಗ ಇದರದ್ದೆಲ್ಲ ಆಸೆ ಹೊರಟೋಯ್ತು ಗುರುಗಳೇ, ನಿಮ್ಮನ್ನು ಬಿಟ್ಟಿರೋಲ್ಲ ನಾನು, ನನಗಿದು ಬೇಕಾಗಿಲ್ಲ, ಈ ಕ್ಷಣಿಕ ಸುಖ ಬೇಕಾಗಿಲ್ಲ, ನೀವು ಬೇಕು ನಿನಗೆ, ನಿಮ್ಮ ಜ್ಞಾನ ಬೇಕು. ಇದೇ ಸಜ್ಜನರ ಸಂಘ, ಜ್ಞಾನಿಗಳ ಸಂಘ ಯಾವಾಗ ಬೇಕು ಅಂತ ಕಾಣಿಸ್ತದೆ ಅಂದ್ರೆ ಇದರ ಬಗ್ಗೆ ಹೇಯ ಭಾವನೆ, ಇದೇನು ಪ್ರಯೋಜನ ಇಲ್ಲ, ಗುರುಗಳ ಜ್ಞಾನವೇ ಮುಖ್ಯವಾಗಿರುವಂತಹದ್ದು, ಅದೇ ನನ್ನ ಉದ್ಧಾರ ಕಾರಣವಾಗುವಂತಹದ್ದು. ಅದು ತಿಳ್ಕೊಂಡಾಗ ಅವನಿಗೆ ಎಲ್ಲ ಅಟ್ಯಾಚ್ಮೆಂಟ್ಗಳು ಹೊರಟು ಹೋಗ್ತದೆ. ಇದು ಒಂದು ಮಾತು ಮದಾಲಸ ಹೇಳಿತು. ಎರಡನೇ ಮಾತು ಇನ್ನು ಚಂದವಾಗಿ ಹೇಳಿದ್ದಾಳೆ. ಏನಂತ ಹೇಳಿದ್ರೆ, ಕಾಮ ಸರ್ವಾತ್ಮನ ಹೇಯ. ಈ ಆಸೆ ಅನ್ನುತ್ತಿದೆಯಲ್ವಾ, ಆಸೆ ಎನ್ನುವಂತಹದ್ದು ತುಂಬಾ ಕೆಟ್ಟದ್ದು ಅಂತ ಹೇಳ್ತಾಳೆ ಅವಳು. ಆಸೆ ಎನ್ನುವಂತಹದ್ದು ಸರ್ವಾತ್ಮನ ಹೇಯ. ಹೇಯ ಅಂತ ಹೇಳಿದ್ರೆ ಬಿಡ್ಲೇಬೇಕದು, ತ್ಯಾಜ್ಯ ಅದು. ಈ ಆಸೆ ಅನ್ನುವಂತಹದ್ದು, ಕಾಮ ಅನ್ನುವಂತಹದ್ದು ತ್ಯಾಜ್ಯ ಅದು. ಯಾವ ರೀತಿ ದೇಹದಲ್ಲಿರುವಂತಹ ಮಲ ಯಾವ ರೀತಿ ತ್ಯಾಜ್ಯವೋ ಅದು ಬಿಡ್ಲಿಕ್ಕೆ ಯೋಗ್ಯವಾದದ್ದು, ಹಾಗೆಯೇ ಒಳಗಿರುವ ಕಾಮ ಬಿಡ್ಲಿಕ್ಕೆ ಯೋಗ್ಯವಾದದ್ದು, ಆಸೆ ಬಿಡ್ಲಿಕ್ಕೆ ಯೋಗ್ಯವಾದದ್ದು. ಆಗೋಲ್ಲ ಬಿಡ್ಲಿಕ್ಕೆ, ಏನ್ ಮಾಡಿದ್ರು ಬಿಡ್ಲಿಕ್ಕೆ ಆಗೋಲ್ಲ, ಆಸೆ ಬಿಡ್ಲಿಕ್ಕೆ ಆಗೋದೇ ಇಲ್ವಲ್ಲ. ಸರಿ, ಬಿಡ್ಲಿಕ್ಕೆ ಆಗೋಲ್ವಾ ಗೊತ್ತವಳಿಗೆ. ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ, ಹಾತುಂ ಚೇತ್ ಶಕ್ಯತೆ ನಹಿ ಮುಮುಕ್ಷಾಂ ಪ್ರತಿ ತತ್ಕಾರ್ಯಂ ಸೈವ ತಸ್ಯಾಪಿ ಭೇಷಜ. ಆಯ್ತು, ಆಸೆ ಇದೆಯಾ, ಇಟ್ಟುಕೋ ಆಸೆ, ಆಸೆ ಇಟ್ಟುಕೋ. ಯಾವ ಆಸೆ ಇಟ್ಟುಕೋ? ಜೀವನದಲ್ಲಿ ಒಂದೇ ಒಂದು ಆಸೆ ಇರಬೇಕು ನೋಡು, ಇನ್ನ ಯಾವ ಆಸೆ ಇರಬಾರದು. ಯಾವ ಆಸೆ ಅಂತ ಹೇಳಿದ್ರೆ ಮುಮುಕ್ಷ, ನನಗೆ ಈ ಎಲ್ಲ ಸಾಂಸಾರಿಕ ಆಸೆಗಳೇನಿದೆ, ಈ ಎಲ್ಲ ಆಸೆಗಳು ದೂರವಾಗಿ ಭಗವಂತ ಸಿಗಬೇಕು ಎನ್ನುವ ಆಸೆ ಇದೆಯಲ್ಲ, ಆಸೆ ಇಟ್ಟು ನನಗೆ ಮೋಕ್ಷ ಆಗಬೇಕು, ಬಿಡುಗಡೆ ಸಿಗಬೇಕು. ಯಾವ್ದ್ರಿಂದ ಅಂದ್ರೆ ಈ ಕೆಟ್ಟ ಕೆಟ್ಟ ಆಸೆಗಳಿಂದ ಎಲ್ಲ ನನಗೆ ಬಿಡುಗಡೆ ಸಿಗಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಆಸೆ ಇದೆ ನೋಡು, ನಾನು ಈ ಎಲ್ಲ ಕೆಟ್ಟ ಆಸೆಗಳಿಂದ ದೂರ ಆಗಬೇಕು, ಭಗವಂತ ನನಗೆ ಸಿಗಬೇಕು ಅನ್ನುವ ಆಸೆ ಇದೆಯಲ್ವಾ, ಇದೇ ನಿನ್ನ ಒಳಗೆ ಮೂಡ್ತಾ ಇರುವ ಎಲ್ಲ ಕೆಟ್ಟ ಆಸೆಗಳಿಗೆ ಮದ್ದು ಅಂತ. ಆದ್ರೆ ನೋಡಿ, ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅಂತ, ಅನ್ನ ಆಸೆಗಳನ್ನ ಆಸೆಯಿಂದಲೇ ತೆಗಿಬೇಕು, ಬೇರೆ ಯಾವ್ದ್ರಿಂದ ಅಲ್ಲ. ಕಾಮವನ್ನ ಕಾಮದಿಂದಲೇ ತೆಗಿಬೇಕು, ಬೇರೆ ಯಾವ್ದ್ರಿಂದ ಆಗೋಲ್ಲ. ಯಾವ ಆ ಕಾಮವನ್ನ ಯಾವ ಕಾಮನೆಯಿಂದ, ನೂರಾರು ಸಾವಿರಾರು ಕೆಟ್ಟ ಕೆಟ್ಟ ಕಾಮನೆಗಳೇನಿದೆ ಅದನ್ನೆಲ್ಲ ತೆಗಿಲಿಕ್ಕೆ ಒಂದು ಕಾಮನೆ ಸಾಕು. ಏನಂತ ಹೇಳಿದ್ರೆ, ನಾನು ಯಾವುದೇ ಕೆಟ್ಟ ಕಾಮನೆಗಳನ್ನ ಬಯಸಬಾರದು ಎನ್ನುವ ಒಂದು ಆಸೆ ಏನಿದೆ, ಈ ಒಂದು ಆಸೆ ಏನಿದೆ, ನನಗೆ ಯಾವತ್ತೂ ಕೆಟ್ಟದ್ ಬೇಡ, ಕೆಟ್ಟ ಆಸೆಗಳು ಬರಬಾರದು, ಕೆಟ್ಟ ಆಸೆಗಳು ಬೇಡ ನನಗೆ, ಇದೊಂದು ಆಸೆ, ಇದು ಒಳ್ಳೆ ಆಸೆ. ಮತ್ತೆ ದೇವರು ಬೇಕು ನನಗೆ, ದೇವರ ಆಸೆ ಬೇಕು, ಇದು ನಿಜವಾಗ್ಲೂ ಮೆಹಮದ್ದದು. ಎರಡು ಮಾತು. ಈ ಎರಡು ಮಾತುಗಳನ್ನ ಅಲರ್ಕ ಮತ್ತೆ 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 ಓದಿದ್ನಂತೆ. ಯಾಕಿದನ್ನು ಮತ್ತೆ ಮತ್ತೆ ಅಂತ ಹೇಳಿದ್ರು, ನಾವೇ ಕೇಳಿದ್ವು, ನಮ್ಗೆ ಅರ್ಥ ಆಯ್ತು, ಆದ್ರೆ ಅರ್ಥ ಆದ ಸ್ವಲ್ಪವೇ. ಇದನ್ನು ಮತ್ತೆ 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 ಮನನ ಮಾಡಿದಾಗ ಮನನ ಮಾಡಿದಾಗ ಮತ್ತೆ ಮನನ ಮಾಡಿದಾಗ ಹೊಸ ವಿಷಯ ಉಳಿತದೆ.
ಬೇರೆ ವಿಷಯ ಹೊಳಿತದೆ. ಅಂದ್ರೆ ಚಿಂತನೆ. ಆ ಅಲರ್ಕ ಈ ಮಾತನ್ನ ಮತ್ತೆ ಮತ್ತೆ ವಾಚಯಿತ್ವಾಚ ಬಹುಶಃ ನೃಣಾಶ್ರೇಯ ಕಥಂ ಮಿತಿ ಮುಮುಕ್ಷಯೇತಿ ನಿಶ್ಚಿತ್ಯ ಚಾಚ ಸಂಗಥೋ ಯತಃ. ಮತ್ತೆ ಮತ್ತೆ ಯೋಚನೆ ಮಾಡಿದಾಗ ಬಹಳ ಖುಷಿ ಆಯ್ತಂತೆ ಅನ್ನೋಲ್ಲ ಅಲರ್ಕನಿಗೆ, ಬಹಳ ಖುಷಿ ಆಯ್ತಂತೆ. ಹೌದು, ಅಮ್ಮ ಹೇಳಿ ಸರಿ, ನನಗೆ ಇವಾಗ ಆಸೆ ಒಂದೇ ಬರಬೇಕು. ಇವಾಗ ನನಗೆ ನೂರಾರು ಆಸೆ ಇದೆ. ನನ್ನ ದುಃಖಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅಯ್ಯೋ ನನಗೆ ರಾಜ್ಯ ಬೇಕಾಗಿತ್ತು, ರಾಜ್ಯ ಹೊರಟೋಯ್ತು, ದುಡ್ಡು ಬೇಕಿತ್ತು, ದುಡ್ಡು ಹೋಯ್ತು, ಆಸ್ತಿ, ನನಗೆ ಸ್ಥಾನ ಹೊರಟೋಯ್ತು. ಇದಕ್ಕೆಲ್ಲ ಏನಂದ್ರೆ ಆ ಆಸೆಗಳು ಕಾರಣ. ನಾನು ಈ ಎಲ್ಲ ಆಸೆಯನ್ನು ಬಿಟ್ಟು ಬಿಡ್ತೇನೆ ಇವತ್ತು. ಯಾವ್ದು ಆಸೆಯಿಂದ? ಒಂದೇ ಆಸೆಯಿಂದ. ಏನು ಅಂತ ಹೇಳಿದ್ರೆ, ನನಗೆ ಯಾವ ಕೆಟ್ಟ ಆಸೆಗಳೂ ಬೇಡ ಎಂಬ ಆಸೆ, ಮತ್ತೆ ದೇವರು ಬೇಕೆಂಬ ಆಸೆ. ನನಗೆ ಈ ಸಂಸಾರದಿಂದ ಮುಕ್ತನಾಗಬೇಕು, ಕೆಟ್ಟ ಕೆಟ್ಟ ಆಸೆಗಳಿಂದ ದೂರ ಆಗುವುದೇ ಮುಕ್ತಿ. ಒಳ್ಳೆ ಆಸೆ ಏನಿದೆ ನೋಡಿ, ಭಗವಂತ ಬೇಕು ಭಗವಂತ ಬೇಕು ಅಂತ, ಈ ಆಸೆಯೇ ನಮ್ಮನ್ನು ಮುಕ್ತದ ಕಡೆ ಕರ್ಕೊಂಡು ಹೋಗೋದು. ನಾವೇನು ದೇವ್ರ ಪೂಜೆ ಮಾಡ್ತೇವೆ ಮುಖ್ಯ ಅಲ್ಲ, ದೇವ್ರ ಸ್ತೋತ್ರ ಮಾಡ್ತೇವೆ ಅನ್ನೋದು ಮುಖ್ಯ ಅಲ್ಲ, ವ್ರತ ಮಾಡ್ತೇವೆ, ಉಪವಾಸ ಮಾಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ, ಇದೆಲ್ಲವೂ ಯಾವಾಗ ನಮಗೆ ಮೋಕ್ಷಕ್ಕೆ ಕಾರಣ ಆಗುತ್ತೆ ಅಂದ್ರೆ ದೇವರು ಬೇಕು ಅಂತ ಒಂದು ಆಸೆ ಇದ್ದಾಗ ಮಾತ್ರ. ಈ ದೇವ್ರು ಬೇಕೇ ಬೇಕು ಅಂತ ಆಸೆನೇ ಇಲ್ಲದೆ ಇದ್ರೆ, ಯಾಕಿದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಎಷ್ಟೋ ಜನ ಮಾಡ್ತಾರೆ, ದೇವ್ರ ಬಗ್ಗೆ ಮಾಡ್ತಾರೆ, ಕೇಳ್ತಾರೆ, ಎಲ್ಲ ಮಾಡ್ತಾರೆ, ಆದ್ರೆ ಒಳಗೆ ಅವ್ರಿಗೆ ದೇವ್ರು ಬೇಕು ಅಂತ ಆಸೆಯೇ ಇಲ್ಲ. ಮತ್ತೇನಂತ ಹೇಳಿದ್ರೆ ಏನೋ ಒಂಥರ ಕೇಳ್ತಾ ಇರು, ಏನೋ ಒಂಥರ ಕೇಳುವುದು, ಏನೊಂಥರ ಮಾಡುದು, ಏನೊಂಥರ ಖುಷಿ ಆಗತ್ತೆ ಅಂತ ಕೇಳುವಂಥದ್ದು, ಅಥವಾ ಎಲ್ರು ಮಾಡ್ತಾರಲ್ವ ಆ ರೀತಿ ಮಾಡುವಂಥದ್ದು. ಈ ರೀತಿ ಹೊರತು ಒಳಗಿನ ದೇವರ ಆಸೆ ಇಲ್ಲ. ಅದು ಬೇಕು ನನಗೆ. ಈಗ ಆ ಆಸೆಯನ್ನ ನಾನು ಬೆಳೆಸ್ಕೊಳ್ತೇನೆ. ಅದಕ್ಕಾಗಿ ಏನು, ಸಜ್ಜನರ ಸಂಘವನ್ನ ಮಾಡಬೇಕು. ಅಮ್ಮ ಹೇಳಿದಾಗೆ ಇವತ್ತು ನನಗೆ ಇದನ್ನೆಲ್ಲ ಬಿಟ್ಟಿರ್ಲಿಕ್ಕೆ ಆಗದೇ ಇರುವುದರಿಂದಲೇ ನನಗೆ ದುಃಖ ಉಂಟಾಗ್ತಾ ಇದೆ. ಇಲ್ಲ, ಇವುಗಳನ್ನೆಲ್ಲ ನಾನು ಬಿಟ್ಟಿರ್ಲಿಕ್ಕೆ ಆಗದೆ ನನಗೆ ಬದುಕಬೇಕು ಅಂತ ಹೇಳಿದ್ರೆ, ನಾನು ಬಿಟ್ಟು ಬದುಕಬೇಕು ಅಂತ ಹೇಳಿದ್ರೆ ಜ್ಞಾನಿಗಳ ಸಹವಾಸ ಆಗಬೇಕು. ಅಂಥ ಜ್ಞಾನಿಗಳು ಯಾರಿದ್ದಾರೆ? ಅಯ್ಯೋ ಅವರನ್ನು ಬಿಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅಂಟಿಸಿಕೊಳ್ಬೇಕು, ಅವರಿಂದ ನನ್ನ ಎಲ್ಲ ಆಸೆಗಳನ್ನ ಕಳ್ಕೊಳ್ಬೇಕು. ಅದ್ಯಾವ ಜ್ಞಾನಿಗಳಿದ್ದಾರೆ ಅಂತ ಹೇಳಿದಾಗ ಆಗ ಅಲರ್ಕನಿಗೆ ಮನಸ್ಸಿನಲ್ಲಿ ಮೂಡಿದ್ದೆ ಅದು ದತ್ತಾತ್ರೇಯರು ಅಂತ. ದತ್ತಾತ್ರೇಯರೇ ನಾನು ಅವರ ಸಹವಾಸ ಮಾಡಬೇಕಾದದ್ದು. ನನ್ನಮ್ಮ ಹೇಳಿದಾರೇನು ಅಂದ್ರೆ, ಅಮ್ಮ ಅಲ್ಲಿ ಸದ್ಭಿಹಿ ಸಜ್ಜನರೊಟ್ಟಿಗೆ ಸಹವಾಸ ಮಾಡಬೇಕು ಅಂತ ಏನು ಬರೆದಿದ್ದಾಳೆ, ಅದು ಬರೆದದ್ ಮತ್ತೇನು ಅಲ್ಲ, ನಿಜವಾಗ್ಲೂ ಸಜ್ಜನರಲ್ಲೂ ಸಜ್ಜನನಾಗಿರುವವನು ಅಂತ ಹೇಳಿದ್ರೆ ದತ್ತಾತ್ರೇಯನ. ಯಾಕಂದ್ರೆ ಸಾಕ್ಷಾತ್ ಭಗವಂತ ಅವನು. ಅವನೇ ಸತಾಂಗತಿ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದಾಗೆ ಎಲ್ಲ ಸಜ್ಜನರಿಗೂ ಅವನೇ ಗತಿ. ಯಾಕಂದ್ರೆ ಅವನೇ ಎಲ್ಲ ಸಜ್ಜನರಿಗಂತೂ ಸಜ್ಜನ ಭಗವಂತ. ಅದಕ್ಕೆ ದತ್ತಾತ್ರೇಯನ ಬಳಿ ನಾನು ಹೋಗ್ತೇನೆ ಅಂತ ಹೇಳಿ ಆ ಅಲರ್ಕ ದತ್ತಾತ್ರೇಯನ ಬಳಿ ಹೋದ.